ಅಲ್ಲ, ಈಕಿಗೆ ಎಟ್ಟರೆ ಸೊಕ್ಕಿರ್ಬೇಕು ನೋಡು. ಅತ್ತೆ ಅನ್ನೋದು ಒಂದ್ ಈಟ್ ಕಿಮ್ಮತ್ತಿಲ್ಲ ಏನಿಲ್ಲ. ಹ್ಯಾಂಗ್ ಹೋದ್ಲು ಕಿಮ್ಮತ್ತಿಲ್ಲಾರ್ದಂಗ ಅವ್ರ ಅವ್ವ ಅಪ್ಪ ಬಂದಾರ ಅನ್ನೋಟ್ಲಿ. ಹಾ, ಏನ್ ಅಡ್ಗಿ ಮಾಡ್ಯಾಳ ಬಿಟ್ಟಾಳ ಯಾರಿಗ್ ಗೊತ್ತ. ಬರೋಂಟ್ಲಿ ಹಂಗೆ ಜಿಗದ ಬಿಟ್ಲು. ಈ ಹಾಟ್ ಬಾಕ್ಸ್ನಾಗ ಚಪಾತಿ ಮಾಡಿ ಮತ್ತೆ ಹೇಳಿದ್ಲು, ಮಾಡಿ ಹೋಗ್ಯಾಳ. ಇಲ್ಲಿ ಪಲ್ಯ ಬೇರೆ ಇಟ್ಟ. ಅನ್ನ ಏನ್ ಮಾಡ್ದಂಗಿಲ್ಲ, ನಾನೇ ಮಾಡ್ಕೋಬೇಕು ನೋಡು. ಇವತ್ ಮಾಡ್ಯಾಳ, ಇನ್ ಹೋಗ್ಯಾಳ, ಯಾವಾಗ ಬರ್ತಾಳ ಏನ್ ಸುದ್ದಿ ಗೊತ್ತೇ ಇಲ್ಲ. ಇನ್ನೇನ್ ಕಾದಿರ್ಬೇಕಪ್ಪ. ಅವರಪ್ಪ ಮೊದ್ಲೇ ಪೊಲೀಸ್ ಅದಾನ. ಏನೇನ್ ಹೇಳ್ತಾಳ ಏನೇನ್ ಬಿಡ್ತಾಳ ಒಂದು ಗೊತ್ತೇ ಆಗಲ್ಲಾಗೈತಿ. ಹಾ, ಇಷ್ಟು ದಿನ ಆದ್ರೂನು ಇದು ಮಾಡಿದ್ದಿಲ್ಲ. ಅವರು ನೋಡ್ ನೋಡಿ ಇದಾಗೈತಿ, ಅದಕ್ಕ ಕಳ್ಸ್ಯಾರ ಅವ್ರು, ಅದಕ್ಕ ಕರ್ಕೊಂಡ್ ಹೋಗ್ಯಾರ. ಅವ್ರ ಅಕ್ಕದಾಳಲ್ಲ, ಆಕಿನೇ ಕಳ್ಸಿರ್ಬೇಕು. ಮತ್ತೇನೈತಿ, ಹೋಗಿ ಕರ್ಕೊಂಡ್ ಬರ್ರಿ ಅಂತಂದ್ ಬಂದಾಳನ. ಮೊದ್ಲೇ ಹೋಟ್ಲಿದ್ದ ಅಂತ ಹೇಳಿದ್ರು, ಮತ್ತೇನೈತಿ. ಇನ್ನು ಮುಂದೆಲ್ಲ ಕೆಲಸ ಹೆಂಗ್ ಮಾಡೋದಪ್ಪ ದೇವ್ರೇ. ಹ್ಮ್, ನನಗರೆ ನೀಗುದಿಲ್ಲ ಬಿಡುದಿಲ್ಲ. ಮುಂಚೆನ ಆರಾಮ್ ಹೇಳ್ತಿದ್ದೆ, ಆಕಿಗೆ ಬರುದಿಲ್ಲ ಅಂದ್ರು ಹಂಗ ಹಿಂಗ ಗುಡ್ಗುಡ್ಸಿ ಮಾಡಿಸ್ಕೊತಿದ್ದೆ. ಇನ್ನೇನ್ ಮಾಡ್ಲಿ ಇನ್ನ ನಾನು? ಇವ ನನ್ನ ಮಗನೂ ಮನ್ಯಾಗ ಇದ್ದಿದ್ದಿಲ್ಲ ಅಂತ ಟೈಮ್ದಾಗ ಹಿಂಗಾಗೈತಿ. ಇದ್ರ ಬ್ಯಾರೇನೆ ಆಕಿತ್ತದು, ಇದ್ದಿದ್ದಿಲ್ಲ. ಅವರು ಜಬರ್ದಸ್ತ್ ಬಂದು ಮಗಳ ಕರ್ಕೊಂಡ್ ಹೋದ್ರ ಅವರು. ನೋಡ್ತೀನಿ ನೋಡ್ತೀನಿ ನಾನು, ಎರಡು ದಿನ ಇದು ಮಾಡ್ತಾರೆ ಇವ್ರು. ನನ್ನ ಮಗನ ಏನ ಬರಕ್ ತಯಾರೇ ಇಲ್ಲ. ಅಲ್ಲ, ಏನಾರ ಮಾಡ್ಲಿ ತಿನ್ನ ಈಗ ಇಂಥದೊಂದ್ ಆಗ್ಬಿಡ್ತಲ್ಲ. ಇಷ್ಟು ದಿನ ಏನು ಗೊತ್ತಾಗ್ಲಾರ್ದಂಗ ಹಂಗ ಮಾಡಿದ್ದೀವಿ, ಈಗ ಹೋಗಿ ಎಲ್ಲ ಹೇಳ ಬಿಡ್ತಾಳ ಆಕಿ.
ಯಾಕ ದನಿನೇ ಇಲ್ಲ ಬರುದ್ರಾಗೆ? ದಿನ ಏನಾರ ಅತ್ತಿ ಸೊಸಿದು ಹಂಗ ಹಿಂಗ ಇರ್ತಿತ್ತು, ಯಾಕ ದನಿನೇ ಇಲ್ಲ? ಯವ್ವ ಯವ್ವ.
ಏನ್ ಮಾಡ್ಬೇಕಪ್ಪ ಇನ್ನ?
ಅವ್ವ ಅವ್ವ, ಯಾ ಲೋಕದಾಗ ಕೂತಾಯ್ಕಿ ಅವ್ವ? ಅಲ್ಲ, ಇಟ್ಟ ಮುಂದ್ ನಿಂತ ಅವ್ವ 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 ಅಂತ ಬಡ್ಕೊಳಕತ್ತೀನಿ. ಯಾ ಲೋಕದಾಗರ ಇರ್ಬೇಕತ್ತಿನ? ಒಟ್ಟ ಹಾ ಇಲ್ಲ ಹ್ಞೂ ಇಲ್ಲ. ಸ್ನೇಹ ಸ್ನೇಹ, ಆ, ಚಾ ಮಾಡ್ಕೊಂಬ ಒಂದಿಟ್ಟು.
ಚಾ ಚಾನ ಚಾ ಮಾಡ್ಕೊಂಬರಾಕ ಎಲ್ಲದಪ್ಪ ಸ್ನೇಹ? ನಿನ್ ಹೆಂಡ್ತಿ ಎಲ್ಲದ? ಹೋದ್ಲಕ್ಕಿ.
ಇಟ್ಟೋತನ ಒದ್ರಾಕತ್ತೀನಿ, ಕೇಳಿಸ್ಲಿಲ್ಲ. ಈ ಸ್ನೇಹ ಅನ್ನೋಟ್ಲಿ ಕೇಳಿಸ್ಬಿಡ್ತಾನೆ ನಿನಗೆ. ಹೋದ್ಲು ಅಂದ್ರೆ ಎಲ್ಲಿ ಹೋದ್ಲು? ಹೊರಗೆ ಹೋದ್ಲ? ಎಲ್ಲಿ ವಾಕಿಂಗ್ ಹೋದ್ಲ? ಯಾರ ಜೊತೆ? ಹೇಳಿನಿ ಇಲ್ಲಿ ಕಳ್ಸಕ್ ಹೋಗ್ಬೇಡ ಎಲ್ಲಿ ಅಂತಂದು. ಹಾ, ಸುಮ್ನೆ ಆಜು ಬಾಜು ಕಳ್ಸಿದಂದ್ರೆ ಇಲ್ಲ ಬರ್ದು ಎಲ್ಲ ತಲೆ ತುಂಬಿ ಹಳ್ಳ ಹಿಡಿಸ್ಬಿಡ್ತಾರೆ. ಹೇಳಿನಿ, ಆಕಿ ಕಾಲೇಜ್ ಹೊಕ್ಕಿನಿ ಅಂತಂದ್ರು ಬ್ಯಾಡತ್ ನೀ ಹೇಳೋಕೆ ಬ್ಯಾಡ ಅಂತ ಹೇಳಿನಿ. ದುಡ್ಯಾಕ್ ಹೊಕ್ಕಿನ ತಂದು ಅದಕ್ಕೂ ನೀ ಬ್ಯಾಡ ಅಂದಿ, ಬ್ಯಾಡ ಅಂತ ಹೇಳಿನಿ. ಸುಮ್ ಕುಂದ್ರಸು ಬಿಟ್ಟು ನೀ ಎದಕ್ ಹೊರಗ್ ಕಳ್ಸಕ್ ಹೋದಿವಿ? ಹಾ, ಏನಾರ ಒಂದ್ ಹೇಳ್ಬಿಡ್ತಾವ ಮಂದಿ.
ಆಕಿ ಏನು ವಾಕಿಂಗ್ ಹೋಗಿಲ್ಲ, ಯಾರ ಜೊತೆನೂ ಹೋಗಿಲ್ಲ, ಹೊರಗೂ ಹೋಗಿಲ್ಲಕ್ಕಿ. ಅವ್ರ ಅವ್ವ ಅಪ್ಪ ಬಂದಿದ್ರಲ್ಲ, ಅವ್ರ ಅವ್ವ ಅಪ್ಪ ಬಂದು ಸೀದಾ ಮಗಳ್ ಕರ್ಕೊಂಡ್ ಹೋದ್ರು. ಅಟ್ಟನಂದ್ರೆ ನನಗ ಆಕಿಗೆ ಒಂದ್ ಈಟ್ ಆಕಿ ಊಟ ಮಾಡ್ತೀನಲ್ಲ, ಅಟ್ ಅನ್ನೋದ್ರ ಏನಂದ, ಈಗೇನ್ ಐತ್ ಬಿಡು ನಿಂದು, ಈಗ ಯಾಕೆ ಮಾಡ್ತಿ ಇಟ್ ಜಲ್ದಿ, ಆಮೇಲೆ ಮಾಡಕತ್ತಿ ಅಂತಂದೆ. ಹಂಗ ಒಂದ್ it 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 ಮ್ಯಾಲಿಂದ ಇಟ್ಟೆ ಮಾಡೋದ್ರಾಗೆ ಅವ್ರಿಗೆ ಸಮಸ್ಯೆ ಬತ್ತು. ಇಡ್ ದಿನ ಕಳ್ಸಿಲ್ಲ ಮಾಡಿಲ್ಲ, ಗೊತ್ತಾಗೈತೆ ಹೇಳ್ರಿ ನಮಗೂ ನೀವೇಟ್ರ ಅವ್ರ ಅದಿರ ಅನ್ನೋದು. ನನ್ ಮಗಳನ್ನ ಕರ್ಕೊಂಡ್ ಹೊಕ್ಕಿನ ತಂದು ಅವ್ರ ಅವ್ವ ಅಪ್ಪ ಕಡಿದ ಸಿಟ್ಟಾಗಿ ಬಂದಿದ್ರಪ್ಪ, ಕರ್ಕೊಂಡು ಹೋದ್ರು. ಇನ್ ಹೋಗಿಂದ ಏನೇನ್ ಹೇಳ್ತಾಳ ಏನೇನೋ, ನನಗದ್ರ ಹೊಟ್ಟೆ ಬ್ಯಾನ್ ಹತ್ಬಿಟ್ಟೈತಿ. ಮೊದ್ಲೇ ಅವ್ರ ಅಪ್ಪ ಬೇರೆ ಪೊಲೀಸ್ ಅದಾನ, ಏನ್ ಅನ್ನೋದ ತಿಳಿಲಾಗೈತಪ್ಪ ನನಗೂ. ನೀ ಬರುತ್ತ ನಾನು ಅವರು ಇದ್ದಾಗ ಏನ್ರ ಮಾಡಿದ್ರೆ ಏನ್ ಅನಿಸ್ತಿದ್ದಿದ್ದಿಲ್ಲ.
ಏನ, ಅತ್ತಿ ಮಾವ ಬಂದಿದ್ರ?
ಅವ್ರು ಕರ್ಕೊಂಡು ಹೋದ್ರ? ನೀ ಅಲ್ಲಿ ಬೇ ಒಂದ್ ಫೋನ್ ಅಲ್ಲಿ ಹಚ್ಬೇಕಿಲ್ಲ, ಹಂಗ ಬಂದ್ಬಿಡ್ತಿದ್ದೆ. ನಾ ಹೋಗಕ ಬಿಡ್ತಿದ್ದಿಲ್ಲ. ಈಗ ಹೋಗಿ ಆಕಿ ಏನೇನ್ ಹೇಳ್ತಾಳೋ ಏನೇನಿಲ್ಲೋ. ಅಲ್ಲ ನಿನಗರೆ ಬುದ್ಧಿ ಐತೆ ಇಲ್ಲ? ಅವ್ರು ಬಂದಿದ್ ನೋಡಿದ್ದು ಮಾಡಿದ್ದು ನೋಡ್ಕೊಂಡ್ ನಿಂಗ್ ಮಾತಾಡಕ್ ಬರ್ತಿದ್ದಿಲ್ಲನ? ಹಾ, ಹಂಗ ಮಾತಾಡ್ಬಿಟ್ಟಿ. ಅವೇ ಒಂದ್ ಎರಡ್ ಮಾತು ಸಂಶಯ ಕೂತ್ ಬಿಟ್ಟು ಅವ್ರಿಗೆ. ಈಗ ಹಿಂಗ್ ಮಾತಾಡ್ತಾರ, ನಾ ಇಲ್ಲಾರ್ದಾಗ ಇನ್ನ ಏನೇನ್ ನಮ್ಮ ಮಗಳಿಗೆ ತೊಂದ್ರೆ ಕೊಟ್ಟಾರ ಯಾರಿಗ್ ಗೊತ್ತ ಅನ್ಸುದಿಲ್ಲ. ನೀನು ನೀ ಅದಿಯಲ್ಲ, ನೀನು ಒಂದ್ ಹೋಗಿ ಒಂದ್ ತಲಿ ಬ್ಯಾನ್ ತಂದಿಟ್ಬಿಡ್ತೀನಿ ನೋಡಿ ನೀ ನನಗೆ. ಈಗ ಹೋಗಿ ಒಟ್ಟು ಹೇಳ್ಬಿಡ್ತಾ. ಈಗ ಏನ್ರ ಹೇಳಾಕ ಬಿಟ್ರಲ್ಲ, ಇಲ್ಲಿ ಒಟ್ಟ ಫೋನ್ ಹಚ್ಚಕ್ ಕೊಟ್ಟಿಲ್ಲ, ಎಲ್ಲಿ ಒಂದ್ ಸುಳು ಏನು ಇಲ್ಲಿ ಹೇಳ್ಬಾರ್ದು ಅನ್ನಂಗ್ ಮಾಡ್ಬಿಟ್ಟಿದೀವಿ. ಈಗ ಆರಾಮ್ ಹೇಳ್ತಾಳ ಈಗ ಹೋಗಿಂದ. ಏನ್ ಮಾಡಂಗದಿ? ನನಗ ಒಂದೊಂದ್ ತಲಿ ಬ್ಯಾನ್ ತಂದಿಡೋದಿಲ್ಲ ನೋಡಿ ನೀನ್. ಈಗ ಹಂಗ ಹಿಂಗ ಮಾಡಿ ಹಂಗಾರ ಮಾಡಿ ಉಸ್ಲೈಸ್ ಕರ್ಕೊಂಡ್ ಬರ್ಬೇಕು ಈಗಟ್ಟೆ.
ನನಗೂ ಅದೇ ಹೊಟ್ಟೆ ಬ್ಯಾನ್ ಹತ್ತೈತಿಲ್ಲ, ಏನ್ ಹೇಳ್ತಾಳ ಏನ್ ಬಿಡ್ತಾಳ ಗೊತ್ತಾಗಲ್ತು. ಆಕಿ ಏನಾರ ಯಾಕೆ ಹೇಳಕ್ಕ ಹಂಗ ಹಿಂಗ ಮಾಡಿ ಸುಮ್ಮ ನಾಯಿ ಸಗೆ ಮಾಡಿ ನಾನು ನೀನು ಹೋಗೋಣ ಕರ್ಕೊಂಡ್ ಬರೋಣ. ಆಮೇಲೆ ಇಲ್ಲಿ ಬಂದಿದ್ ಮತ್ತೆ ಐತೆ ಐತಲ್ಲ, ಈ ಸತಿ ಏನ್ ಮಾಡಿದ್ರು ಅವ್ರು ಕರ್ಕೊಂಡ್ ಬಂದ್ವಿ ಅಂದ್ರೆ ಏನ್ ಮಾಡಿದ್ರು ಬಿಡಕ್ ಹೋಗುದೇ ಬೇಡ. ಏನ್ ಮಾಡೋಣತ್.
ಆಫೀಸ್ನಿಂದ ಬಂದಿಂದ ಒಂದ್ ದಿನ ನೆಮ್ಮದಿ ಇರುದಿಲ್ಲ ನೋಡ್ ನನಗೆ. ಕಿರಿ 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 ಸಾಕಾಗೈತಿ. ಯಾಕಡೆ ಮದ್ವೆ ಆಗಿಲ್ಲ ಅನ್ನಂಗ ಆಗ್ಬಿಟ್ಟಿತ್ತು ನನಗ್ರಿ. ಈಗ ನಾನು ತಲಿ ಬ್ಯಾನ್ ನೋಡಿ ಹೋಗಿ ಅಲ್ಲಿ ಏನ್ ಹೇಳ್ತಾಳ ಏನ್ ಸುದ್ದಿ ಅವನ. ಮೊದ್ಲೇ ಮಾವು ಪೊಲೀಸ್ ಅದಾನೆ, ಏನಾರಿ ಇಲ್ಲಿ ಮಾಡಿದ್ದು ಒಟ್ಟು ನಂದು ನಿಂದು ಎಲ್ಲ ಹೇಳ್ತಾಳ ಆಕಿ. ಹೋಗ್ ಒಂದ್ ಕಪ್ ಚಾರಿ ಮಾಡ್ಕೊಂಡು ಹೋಗಿ ತಲಿ ಎತ್ ನೋಡ್ ನನಗೆ. ಆ ಕಡೆದ ತಲೆ ನುಸಾಕತ್ತಿತ್ ನನಗ.
ಹೋಗಪ್ಪ, ನಾ ಎಲ್ಲಿ ಮಾಡ್ಕೊಡಕ್ ಹೋಲಿ, ನನಗೆ ಯಾರು ಮಾಡ್ಕೊಟ್ಟಾರ ಕೂತೀನಿ ನಾನು.
ಚಾ ಮಾಡಕ್ ತಯಾರಿಲ್ಲ, ಹಂಗ ಹಿಂಗ ಏನಾರ ಒಂದ್ ಮಾಡ್ಕೊಡ್ತಿದ್ಲು. ಹೋಗ್ಬೇಕಾ ಪರಿಸ್ಥಿತಿನೇ ಬದಲಾಯಿಸ್ಬಿಡ್ತು.
ಹಿಂಗ ಬಿಟ್ಟು ಕೂತ್ರೆ ಆಗುದಿಲ್ಲ. ನೋಡೋಣ ಎರಡು ದಿನ ಆ ಕಡೆಗೆ ಏನ್ರ ಸುದ್ದಿ ಬರಬೇಕಲ್ಲ, ಏನ್ರ ಹೇಳಿದ್ರೆ ಅವ್ರು ಫೋನ್ ಹಚ್ಚಿ ಒದರಾಡಬೇಕಾ. ನೋಡೋಣ ಆ ಕಡೆಗೆ ಏನ್ ಬರ್ತೈತಿ ಏನಿಲ್ಲ ವಿಚಾರ ಮಾಡಿ ಹಂಗ ಹಿಂಗ ಸ್ವಲ್ಪ ಸಣ್ಣಾಗಿ ಕರ್ಕೊಂಡ್ ಬರ್ಬೇಕು. ಕರ್ಕೊಂಡ್ ಬಂದಿಂದ ಮತ್ತೆ ಐತಿ ಈ ಸತಿ ಶಾನೆ ಆಗ್ಯಾವಲ್ಲ, ಹಂಗ ಏನ್ ಮಾಡಿದ್ರು ಬಿಡುದಿಲ್ಲ ನೆಕ್ಸ್ಟ್ ಟೈಮ್. ಹೌದು, ಬಿಡುದೇ ಇಲ್ಲ ಇದನ್ನ. ಹೋದ್ ನಾನು ಒಳಗ್. ಆಯ್ತ್ ಬಾರಪ್ಪ, ನಾನೇ ಚಾ ಮಾಡ್ತೀನಿ, ನನಗೂ ಕುಡಿಯಂಗಾಗೈತಿ, ಮತ್ ಇನ್ನೇನ್ ಮಾಡುದು, ನಾನೇ ಚಾ ಮಾಡ್ತೀನಿ ಬಾ ಕುಡಿನತ್ತಿಬ್ರು ಸೇರಿ. ನಾನು ಮಧ್ಯಾಹ್ನ ಈಗ ಆದಾಗ ನಿಂದು ಊಟನೇ ಹೋಗ್ಲಿಲ್ಲ, ನನಗರ ಹೊಟ್ಟೆ ಬ್ಯಾನ್ ಹತ್ಬಿಟ್ಟೈತಿ, ಏನಾಕೈತಿ ಏನಿಲ್ಲ ಅಂತಂದು. ಆಕಿ ಮೊದ್ಲೇ ಒಂದಿಟ್ಟು ಸಿಟ್ಟಿಗೆ ಏರಿದ್ಲು, ನಾನು ಹಂಗ ಮಾಡೋದ್ಕ ಇನ್ನು ಬೆಳತನ ನಿದ್ದಿನ ಹತ್ತುದಿಲ್ಲ ನನಗರಿ.
ಹ್ಮ್ ಆಯ್ತ್ ಮಾಡ್ ಮಾಡ್ ಬಂದೆ.
ಅವ್ವ ಏನ್ ಮಾಡಕತ್ತಿ? ಸ್ನೇಹ ಮಕ್ಕೊಂದಾಳನ? ಹ್ಞೂನವ್ವ, ಪಾಪ ಮಕ್ಕೊಂದೈತಿ. ಅವ್ರ ಅತ್ಯಂತ್ರು ಅಲ್ಲ ಇದಕ್ಕೆ ಎಬ್ಸಕ್ಕೆತ್ತ ನನಗ್ ನಿದ್ದೆ ಆಗುದಿಲ್ಲ ಬೇ ಹಾಂಗ ಹಿಂಗ ತಂದು. ಅವಾಗ ರಾತ್ರಿ ಬಂದಿವ ನಾವು, ರಾತ್ರಿನೇ ಆಯ್ತು, ಏನ ಏನು ಮಾತಾಡಿಲ್ಲ. ಅದು ಏನೇನ ಹೇಳ್ಕೊಬೇಕನ್ನತೈತಿ, ಸುಸ್ತಾಗಿತ್ತು ಮಕ್ಕೊಂದೈತಿ. ಆಯ್ತು ನಾಳೆ ಮಾತಾಡೋಣ ನಾಳೆ ಮಕ್ಕೋ, ಇವತ್ತು ರೆಸ್ಟ್ ಮಾಡತ್ತಂತ ಹೇಳಿ ಬಂದಿನಿ. ನಿನ್ನೆ ರಾತ್ರಿ ಮಕ್ಕಳ ಮುಂದೆ ಹೇಳ, ಒಟ್ಟ ನನಗ ಎಬ್ಸಕ್ಕೆ ಹೋಗ್ಬೇಡ್ರಿ ನೀವು, ನನಗ ದಿನ ಎದ್ದ ಎದ್ದ ಜಡ್ ಬಂದಂಗ ಆಗೈತಿ, ನನಗ್ ನಿದ್ದೆ ಬೇಕಂತ ತುಂಬಾ, ನಾ ಮುಂಜಾನೆ ಲೇಟ್ ಆಗಿ ಹೇಳ್ತೀನಿ ಬೇ, ಎಬ್ಸಕ್ ಹೋಗ್ಬೇಡ ಅಂತ ಹೇಳಿ ಮಕ್ಕೊಂದಾವ. ಅದಕ್ಕೆ ಪಾಪ ಮಕ್ಕಳ ತಂದ್ ಬಿಟ್ಟಿನಿ ನಾನು. ಹೌದಾ, ನಮ್ಮ ಮಕ್ಕಳು ಬಿಡು, ಮತ್ತ ಅವ್ರ ಮನೆಗ್ ಬಂದಾಗ ರೆಸ್ಟ್ ಆಗೋದಲ್ಲ. ಏನ್ ಮಾಡಿದ್ರು ತವ್ರ ಮನೆ ಆದಂಗ ಗಂಡನ ಮನೆ ಹೆಂಗ ಆಕೇತಿ, ಯಾರ ಏನ್ರ ಅಂದಾರನ್ ಮಾಡ್ಯಾರ ಅಂತ ತಂದು ಇರತೈತಿ ಅದ ಮನಸ್ನ್ಯಾಗ ಟುಕು ಟುಕು. ಹೌದು, ನೀ ಯಾಕೆ ಬಂದ್ಯಾ? ಮೊದ್ಲೇ ತನ್ನ ಗಾಳಿ ಹೇಳಿನಿಲ್ ನಿನಗ. ಹಾ, ಈಗ ನೀನು ಬಾ ಅಂತಿದ್ದಂಗೆ ಯವ್ವ, ನೀ ಬರಾಕ್ ಹೋಗ್ಬೇಡ, ನಾವು ತಂಪ ಅಡ್ಡಾಡ್ಬಾರ್ದು, ಮತ್ ಜ್ವರ ಗಿರ ಬಂದು ಅಂದ್ರೆ ಏನ್ ಮಾಡ್ತಿ? ಹಾ, ಈಗ ಅಕ್ಕಿಂದೊಂದು ಏನೈತಿ ಸಮಸ್ಯೆ ಅದನ್ನ ಬಗೆಹರಿಸ್ಬೇಕು. ನಿಂದೊಂದು ನಿಂದು ಕೇಳ ನಿಮ್ಮಪ್ಪ ಅವ್ರಲ್ಲಿ ಅವ್ರಪ್ಪ ಆಫೀಸ್ನಾಗ ಹೋಗೇ ಬರೋಣ್ರಿ. ಅವ್ರಪ್ಪ ನಿಮ್ಮಪ್ಪ ಎಲ್ಲ ಬಿಡಿಸಿ ಹೇಳ್ಬಿಟ್ಟಾರ, ಹಿಂಗ್ ಮಾಡತ್ತಿದ್ರ ನನ್ನ ಮಗಳಿಗೆ ಹಂಗ ಹಿಂಗ ಮೊದ್ಲಿನಿಂದ ಐತ್ರಿ ಸರ, ಹಿಂಗ ಅವರತ್ತಿ ಬಾಳೆ ಜೊತಿತಾಳ ಎಲ್ಲ ಹೇಳ್ಯಾರತ್, ಇಲ್ಲ ಒಂದ್ಸತಿ ಹೋಗಿ ಬರೋಣ ಅಂತಂದಾರತ್ ಅವ್ರ ಸರ್. ಯಾಕಂದ್ರ ಇದು ಈಗ ಈಗ ಈ ಮಟ್ಟಿಗೆ ಬರೋಟ್ಲೆ ನಿಮ್ಮ ಅಪ್ಪಗ ಕಂಡಪಟ್ಟಿ ಸಿಟ್ಟು ಬಂದ್ಬಿಟ್ಟೈತಿವ, ಇದನ್ನ ಬಿಟ್ರೆ ನಡಿದಿಲ್ಲ, ಒಂದ್ಸತಿ ಬಿಗುನ ಮಾಡ್ಬೇಕಂತಂದು ನಿರ್ಧಾರ ತಗೊಂಡ್ಬಿಟ್ಟಾರ. ಅದಕ್ ನೀ ಹಂಗ ಹಿಂಗ ಅನ್ಕೋತ್ ಕುಯ್ ಕುಯ್ ಅನ್ಕೋತ್ ಕುಂದ್ರಬೇಡ, ನಿಮ್ಮಪ್ಪ ಏನ್ ಇದು ಮಾಡ್ತಾರ ಮಾಡೋಲ್ಯಾಕ. ಆದ್ರೆ ಇದ್ರಾಗ ನನ್ ಗಂಡಂದ ಏನೋ ತಪ್ಪಿಲ್ ಬೇ, ಎಲ್ಲ ಇದು ಮಾಡಿದ್ ನಮ್ಮ ಅತ್ತಿನೇ. ಅದ ನನ್ ಗಂಡಂದ ಏನೋ ತಪ್ಪಿಲ್ ಬಿಡು. ಹೌದವಾ ಹೌದು, ನಿನ್ ಗಂಡಂದ ಏನೋ ತಪ್ಪಿಲ್ಲ ಅತಿ. ಹಾ ನೀನು ಅಲ್ಲಿ ಅಂದಿದ್ದಕ್ಕೆ ಬಿಟ್ಟಾನ ಅಂತ ಹೇಳ್ತಿ. ಹಾ ನೀವು ಅಲ್ಲಿ ಅಂದ್ರೂ ಕರ್ಕೊಂಡ್ ಹೋಗ್ಬೇಕಾಗಿತ್ತು. ನನಗೂ ಗೊತ್ತೈತಿ ಮೊದ್ಲಿನಿಂದ ನೋಡಿನಿ, ಅವ ಎಲ್ಲ ನಿನ್ ಚಲೋ ಮಾಡ್ಯಾರ, ನಿನ್ಗೆ ಎಷ್ಟ್ ಸಪೋರ್ಟ್ ಮಾಡ್ಯಾರ ಅನ್ನೋದು ಗೊತ್ತೈತಿ. ಆದ್ರ ಈ ವಿಷಯದಾಗ ಹಿಂಗ್ ಮಾಡಿದ್ರ ಈಗ ಹೋಗಿದ್ ಬರ್ತೈತೆ ಈಗ. ಆ ಒಂದು ಜೀವದು ಜೀವ ಇನ್ನ ಭೂಮಿ ಕಂತರದ ಭೂಮಿನೇ ನೋಡಿದ್ದಿಲ್ಲ, ತಂದೆ ಯಾರು ತಾಯಿ ಯಾರು ಅನ್ನೋದು ಅದಕ್ಕೆ ಗೊತ್ತಿದ್ದಿದ್ದಿಲ್ಲ. ಅಂತದು ಗೊತ್ತಿದ್ದು ಗೊತ್ತಿಲ್ದೇನೋ ಅದ್ರ ಒಟ್ಟದು ಒಂದ್ ಜೀವ ಹೋದಂಗ ಐತಿಲ್ಲ, ಅದ್ರ ಪಾಪ ಬಿಡ್ತೈತೇನು ಸುಮ್ಮ. ನಿಮ್ಮಪ್ಪ ಏನ್ ಮಾಡ್ಬೇಕು ಮಾಡ್ತಂದಾರ, ನೀ ಸುಮ್ ಕೂತ್ಬಿಡು. ನಾ ಗಂಡನ್ ಕಡೆ ಜಗತೈತಿ ಕಾಣ್ತೈತಿ. ನಿಮ್ಮಪ್ಪಗೂ ಗೊತ್ತೈತ್ವಾ? ಏನ್ ಗೊತ್ತೈತಿ, ಶೇಖರೋದು ಏನೋ ತಪ್ಪಿದ್ಲ ಗೊತ್ತೈತಿ. ಆದ್ರ ಇಲ್ಲೆಲ್ಲಾ ನಿಮ್ಮ ಅತ್ತಿ ಮಾತು ಕೇಳಿ ಅವನು ಬಿಟ್ಬಿಟ್ನಲ್ಲ, ಅದಕ್ಕೆ ಸಿಟ್ಟಿಗೇರೈತಿ ಸಿಟ್ಟಿಗೇರ್ಯಾರ ಅವ್ರು. ಅವ ಕರ್ಕೊಂಡ್ ಹೋಗ್ತೀನಂದ್ರು ನೀವು ಅಲ್ಲಿ ಅಂದ್ಬಿಡು, ಅಲ್ಲಿ ಅಂದ್ರು ಜುಲ್ಮಿ ಮಾಡಿದ್ರೆ ಕರ್ಕೊಂಡ್ ಹೋಗಿದ್ರೆ ಇವತ್ತಿಗೆ ಇಷ್ಟೊತ್ತ ಇಷ್ಟ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ನಮಗೂ ಗೊತ್ತಾಕೈತಿ ಯಾವ ಸರಿ ಯಾವ ತಪ್ಪು. ತೀರಾ ಅಟ್ಟೇನ್ ದುಡಿಕ್ ನಿರ್ಧಾರ ತಗೊಳ್ದಿಲ್ಲ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಪ್ರತೀಕ್ಷಾ ಪ್ರತೀಕ್ಷಾ ಏನ್ ಮಾಡಕತ್ತೀವ? ಒಂದಿಟ್ ಬಾ ಇಲ್ಲಿ, ಉಳ್ಳಾಗಡ್ಡಿ ಟಮಾಟಿ ಒಂದ್ ಸ್ವಲ್ಪ ಹೆಚ್ಚ್ ಕೊಡ್ಬಾ, ಒಂದಿಟ್ ಸಾಕಪ್ಪ ಇವ್ ಮೆಣಸಿನ್ಕಾಯಿ ನಾ ಒಗ್ಗರಣೆ ಹಾಕ್ತೀನಿ, ಉಪ್ಪಿಟ್ಟು ಮಾಡ್ತೀನಿ ಬಾ. ಯವ್ವ ಹೋಗ್ಬೇ, ನಂಗೆ ನೀತಿ ಬರತ್ತೈತ ಮಕ್ಕೋತೀನಿ. ಏನ್ ಮಕ್ಕೋತೀವ ತಂಗಿ, ಎದ್ ಬಾ ಒಂದ್ ಈಟ್. ಈ ತಿರುಗಿ ಎಂಟಾಯ್ತು, ಈಕಿನ ಕಾಯಿ ಕೂತ್ ಕೂತ್ರೆ ಆಯ್ತು ಉಪ್ಪಿಟ್ಟಾದಂಗೆ ಬಡ ಬಡ ಎಲ್ಲ ನಾನೇ ಹೆಚ್ಕೊಂಡು ಬಡ ಬಡ ಮಾಡ್ತೆಗಿತೀನಿ. ಸರಿ. ಸ್ನೇಹ, ಯಾಕ ನಿದ್ದೆ ಐತಿಲ್ ಕಣ್ತುಂಬ? ಹಾ ಯಾಕ ಮಗ ಸಾನ್ ಮಾಡ್ಕೊಂಡ್ ಕೂತಿಯಲ್ಲ? ಹಾ ಇಲ್ಲವಾಕ, ಕಣ್ಣು ತುಂಬಾ ನಿದ್ದೆ ಐತ್ ನೋಡ ನನಗ. ಕರೇನೆ ನನಗ ನಿದ್ದೆ ಅನ್ನೋದು ಬಂಗಾರ ಆಗ್ಬಿಟ್ಟಿತ್ತು. ಯಾವಾಗ ನಾ ಕಣ್ ತುಂಬಾ ನಿದ್ದೆ ಮಾಡ್ತೀನಿ ಅನ್ನಂಗ ಆಗ್ಬಿಟ್ಟಿತ್ತು ನನಗ. ಅಪ್ಪ ಅವ್ವ ಯಾವಾಗ ಬರ್ತಾರ ಯಾವಾಗ ಕರ್ಕೊಂಡ್ ಹೋಗ್ತಾರ ಅಂತ ಕೂತಿದ್ದೆ. ಫೋನ್ ಮಾಡಕ್ಕೊಂದು ಅನು ಇರ್ಲಿಲ್ಲ, ಅವ್ರ ಫೋನ್ ಮಾಡಕ್ಕೂ ಬಿಡ್ತಿದ್ದಿಲ್ಲ, ಹೊರಗೂ ಕಳಿಸ್ತಿದ್ದಿದ್ದಿಲ್ಲ. ನನಗ ಹೇಳ್ತೀನಿ, ಜೈಲ್ದಾಗ ಹಾಕ್ದಂಗ ಆಗ್ಬಿಟ್ಟಿತ್ತು ನನಗ. ಕರೇನೆ ನೀ ನಂಬ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ, ಉಸಿರುಗಟ್ಟು ಪರಿಸ್ಥಿತಿ ಆಗ್ಬಿಟ್ಟಿತ್ತು ನನಗ. ಯಾವಾಗ ಎಲ್ಲಾರು ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವ್ವ ಅನ್ ತಂಗಿನ ಯಾವಾಗ ನಾನ್ ನೋಡೇನ ಅನ್ಸಕತ್ತಿತ್ ನನಗ. ಯಾವಾಗ ಮನಸ್ಸು ಬಿಚ್ಚಿನ ಮಾತಾಡಿನಿ, ಯಾವಾಗ ನನಗ್ ಸ್ವತಂತ್ರ ನಂದೇ ಆದ ನನಗ್ ಸ್ವತಂತ್ರ ಸಿಗ್ತೈತಪ್ಪ ಅನ್ಸಕತ್ತಿತ್ ನನಗ. ಅಲ್ಲ ಅಷ್ಟ್ಯಾಕ್ ಬೇಜಾರಾಗಿ, ಹಾ ಅಷ್ಟ್ಯಾಕ ಸಂಕಟ ಮಾಡ್ಕೊಳತಿ? ನಾವೆಲ್ಲಾರು ಅದೀವಿಲ್ಲ, ಹಾ ಅದೀವಿಲ್ಲ ನಾವೆಲ್ಲಾರು. ಇಲ್ಲ, ನನಗಷ್ಟು ಬೇಜಾರ ಆಗ್ಬಿಟ್ಟೈತಕ್ಕ. ಹೇಳ್ಬೇಕಂದ್ರ ಬಾಳ ಐತಿ.
ನನಗ ಫೋನ್ ಹಚ್ಚಾಕ ಕೊಡ್ತಿದ್ದಿಲ್ಲ ಅವ್ರು. ಇನ್ನು ಫೋನ್ ಹಚ್ಚಿ ಇವ್ರಿಗೆ ಬಾ ಅಂತ ನಾ ಹೆಂಗೆ ಹೇಳಿ, ಇವರು ಬರಾಕ್ ತಯಾರಿದ್ದಿದ್ದಿಲ್ಲ. ಒಂಥರ ನನಗ ಇಕ್ಕಟ್ಟಿನ ಪರಿಸ್ಥಿತಿ. ಕಡಿ ಒಂಥರ ಬಿಸಿ ತುಪ್ಪ ಉಗುಳಾಕ್ ಹೋಗಲ್ಲ, ನುಂಗಾಕ್ ಹೋಗಲ್ಲ, ಈ ಕಡೆ ಸಾಯೋದು ಇಲ್ಲ, ಈ ಕಡೆ ಬದುಕುದು ಇಲ್ಲ. ನಂಗೆ ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಅದ್ರಾಗ ನಿಂದೊಂದ್ ಹಿಂಗ್ ಕೇಳಿ ಬಾಳೆ ಬೇಜಾರಾಗೋಯ್ತು ನನಗ. ನಿಂದ ನೋಡ್ತಿದ್ದೆ ಜೀವನಾನ, ಹಿಂಗಾಯ್ತಲ್ಲ ನಮ್ಮ ಅಕ್ಕಂದು ಅಂತ ಅನಿಸ್ತಿತ್ತು. ಈಗ ನಂದು ನಿನಕಿನ ಪರಿಸ್ಥಿತಿ ಬಿಗಡಾಯಿಸ್ಬಿಟ್ಟೈತಿ. ನಿನಗ ಮಾವರೇ ಸಪೋರ್ಟ್ ಅದಾನ, ಈ ಕಡೆ ನನಗ ಗಂಡನೂ ಸಪೋರ್ಟ್ ಇಲ್ಲ, ಅತ್ತಿನೂ ಸಪೋರ್ಟ್ ಇಲ್ಲ. ಒಂಥರ ಚುಚ್ಚಿ ಮಾತಾಡೋದು, ಹೇಳಾಕು ಬ್ಯಾಸರ ಅದನ್ನ ಹೊಳ್ಳೆ ಮೊಳ್ಳೆ ಅಷ್ಟು ಬೇಜಾರಾಗ್ಬಿಟ್ಟೈತಕ್ಕ ನನಗ.
ನಿನ್ನೆ ಬಂದಾಗೆ ನೋಡಿನವ ಅಷ್ಟೇ, ನಿಮ್ ಮತ್ತೆ ಎರಡು ಮಾತಾಡೋದ್ರಾಗೆ ನನಗ್ ಗೊತ್ತಾಗ್ಬಿಡ್ತು. ಹಾ, ಈಗ ತಂದೆ ತಾಯಿಯಾಗಿ ನಾವ್ ಅದೇವಂದ್ರೆ ನಾವೇ ಇದು ಮಾಡ್ಬೇಕೀಗ. ಎಂತ ಪರಿಸ್ಥಿತಿ ಬಂದೈತಂದ್ರ ಅಂಜುದು ಇಲ್ಲ, ಕುಗ್ಗುದು ಇಲ್ಲ. ಇದನ್ನ ಏನ್ ಮಾಡ್ಬೇಕು ನಾನೇ ಮಾಡ್ತೀನಿ. ನನ್ ಮಕ್ಳು ನೀವು, ನಾ ಕೈನೂ ಬಿಡುದಿಲ್ಲ. ಇದಕ್ಕೇನ್ ನಿರ್ಧಾರ ತಗೋಬೇಕು ತಗೋತೀನಿ. ಅವ್ರೇನ್ ಬಾಯಿ ಜೋರ್ ಬಾಯಿ ಮಾಡಿ ಹಂಗ ಹಿಂಗ ಮಾಡಿದ್ರು ಅಂಜುದು ಇಲ್ಲ. ಈಗ ಹೆಣ್ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ, ಯಾರ ಮೇಲೂ ಡಿಪೆಂಡ್ ಆಗುದಿಲ್ಲ. ಕಲ್ಸಿನಿ ಚಂದ ಏನ್ ನೋಡ್ಕೊಂಡ್ರೆ ನೋಡ್ಕೊಳ್ಳಿ, ಇಲ್ಲಾಂದ್ರ ಮಂದಿ ಮಂದಿ ಅಂತಾರ ತಂದು ಹಂಗ ಹಿಂಗ ನಮ್ಮ ಮಕ್ಳ ಜೀವನ ಹಾಳು ಮಾಡೋದಿರ್ತೈತಿ. ಹಾ, ಕಲ್ಸಿನಿ, ನಿಮ್ ಕಾಲ್ ಮೇಲೆ ನೀವು ನಿಂದಿರಿ. ಯಾರ ಮನಿತನ ಬಂದ್ ಏನಂತಾರ ನೋಡ್ತೀನಿ ನಾನು. ನನ್ನ ಮಕ್ಳು ಮದ್ವೆ ಮಾಡ್ಕೊಟ್ಟಿದ್ದು ಸುಖವಾಗಿ ಇರ್ಲಿ ಅಂತ ಮಾಡ್ಕೊಟ್ಟಿನಿ. ಅದು ಬಿಟ್ಟು ಜೀವನ ಪೂರ್ತಿ ಆ, ಅದೇ ಚಿಂತೆ ಒಳಗ, ಅದೇ ಸಂಕಟ, ಅದೇ ದುಃಖ, ಅದೇ ಒಂದು ಸುಖ ಇಲ್ಲದ ಜೀವನದೊಳಗ ಬದುಕತ್ತ ನಾ ಹೇಳುದಿಲ್ಲ. ಆ ಇದಕ್ ನಿನಗೂ ಏನ್ ಮಾಡ್ಬೇಕು ಮಾಡ್ತೀನಿ, ಈಕಿನ ಜೀವನಕ್ಕೂ ಇದು ಏನ್ ಮಾಡ್ಬೇಕು ಮಾಡ್ತೀನಿ. ಯಾಕಂದ್ರ ಇದು ಬಿಡೋಂಟ್ಲಿ ಏನ್ ಮಾಡತ್ತಾರ ಇವ್ರು, ಇವೇನ್ ಏನು ಕೇಳೋದಿಲ್ಲ ಮಾಡೋದಿಲ್ಲ ಅನ್ನೋಂಗ್ ಆಗ್ಬಿಟ್ಟೈತಿ.
ಏನಾರ ಆಗೈತೆ ಈಗ ಪೂರಾ ಹೇಳು ಅವ್ವ, ಏನಾಗೈತೆ ಗೊತ್ತೇನೆ? ನಾನು ನಿಮಗೆ ನಿನ್ನೆ ಎಲ್ಲ ಹೇಳಿಲ್ಲ, ನೀವು ಸ್ವಲ್ಪ ಸ್ವಲ್ಪ ಅಷ್ಟೇ ಹೇಳಿದೆ. ಪೂರಾ ಮದುವೆ ಆಗಿ ಹೋದಾಗ ನಿಮ್ದು ಈಗಿನ ತರ ಏನಾಗೈತೆ ಎಲ್ಲ ಹೇಳ್ತೀನಿ ಕೇಳಿ. ಏನಾಯ್ತಂದ್ರ ಇಷ್ಟೆಲ್ಲ ಆಯ್ತು ಬೇ. ದಿನ ಅಲ್ಲ ನಾ ಏನ್ ಕಂಡೇ ಇಲ್ಲ ನಮ್ಮ ಮನ್ಯಾಗ ಊಟ ಅನ್ನೋರ್ ಗತೆ ಮಾಡ್ತಿದ್ರು. ಈಗ ಯಾಕ ಅವಾಗ ಯಾಕ ಒಂಥರ ಮುಂಚೆ ನಸಕ್ನಾಗ ಹೇಳುದು, ಎಲ್ಲಿ ಹೊರಗೆ ಬಿಡ್ತಿದ್ದಿಲ್ಲ. ನಾ ಕೆಲ್ಸಕ್ಕೆ ಹೋಗ್ತೀನಂದ್ರೆ ಅದಕ್ಕೂ ಅಡ್ಡಗಾಲ, ಜಾಬ್ ಮಾಡ್ತೀನಿ ಏನು ಇನ್ನ ಮುಂದೆ ಕಲಿತೀನಂದ್ರೆ ಅದಕ್ಕೂ ಇಲ್ಲ. ಎಜುಕೇಟೆಡ್ ಅದಾರ ಬೇ, ಆದ್ರೆ ಅವ್ರಿಗೆ ಏನೇನು ಸ್ವಲ್ಪ ಕನಿಕರ ಅನ್ನೋದೇ ಇಲ್ಲ. ಸ್ವಲ್ಪ ಅಂತೂ ಸ್ವಲ್ಪ ಕನಿಕರ ಇಲ್ಲ. ಬೇಕಂತ ಏನ್ ಕೆಲಸ ಇರ್ಲಿಕ್ಕಂದ್ರೆ ಕೆಲಸ ಹಚ್ಚೋದು. ಆಮೇಲೆ ಅಲ್ಲೇ ಮುಂದಿದ್ರು ಎದ್ದು ತಗೋತಿದ್ದಿಲ್ಲ. ನಾ ಯಾಕೆ ತಗೊಳ್ಳಿ ಒಂದ್ ಒಂಥರ ನನ್ನ ಏನೋ ಮನೆ ಕೆಲಸದವ್ರ ತರ ಮಾಡ್ಬಿಟ್ಟಿದ್ರು ಅವ್ರು. ಸಣ್ಣ ಪುಟ್ಟ ಒಂದ್ ಏನೇ ಇದ್ರು ಇಲ್ಲೇ ಮುಂದಿದ್ರು ಕೊಡ್ಬಾ, ಒಂದ್ ಕೆಲಸ ಮಾಡ್ತಿರ್ತೀನಿ ಒಂದ್ ಮಾಡಿಸ್ಕೊಡ್ತಿದ್ದಿಲ್ಲ. ನನಗ್ ಕೆಲಸ ಬರ್ಲಾರ್ದು, ಇಲ್ಲೇನೋ ಮಾಡ್ಲಾರ್ದಕ್ಕಿ ಮಾಡಿ ಯಾರಿಗೆ ಹೇಳ್ತಿ ಹಾಂಗ್ ಹಿಂಗ ತಂದ್ ಅಂದ್ಬಿಡೋರು. ನಾ ಪೂರಾ ಅಂತರು ಹೇಳೋದಿಲ್ ಬೇ, ನಿಮಗೆ ಈಗ ಹೇಳಿದ್ದು ಅಷ್ಟೇ ಮ್ಯಾಲ ಸಂಕ್ಷಿಪ್ತ ಅನಿಸ್ತೈತಿ, ಆದ್ರೆ ಅನುಭವಿಸ್ದಕ್ಕಿ ನಾನು. ನಾ ಅಲ್ಲಿ ಹೋಗೋದಿಲ್ ಬೇ. ನಾ ಮುಂದಿನ ಏನ್ರ ಕಲಿತು ನನ್ನ ಕಾಲ್ ಮೇಲೆ ನಿಂತು ನನ್ನ ಜೀವನ ನಾನು ನೋಡ್ಕೋತೀನಿ, ಆದ್ರೆ ನಾ ಹೋಗೋದಿಲ್ಲ. ಸ್ವತಂತ್ರ ಇಲ್ಲಾರ್ದ ಹಕ್ಕಿಗತೆ ಆಗ್ಬಿಡ್ತೈತಿ ನನ್ನ ಜೀವನ ಅಲ್ಲಿ ಹೋದ್ನಂದ್ರ. ನನಗೀಗ ಪಂಜರದಿಂದ ತಪ್ಪಿಸ್ಕೊಂಡು ಬಂದಂಗ ಆಗ್ಬಿಟ್ಟೈತಿ, ಸ್ವತಂತ್ರವಾಗಿ ಹಾರಾಡ್ದಂಗ ಅನ್ಸತೈತಿ. ಮನಸ್ಸು ಅನ್ನೋದು ಒಂಥರ ಸ್ವತಂತ್ರ ಅನ್ಸಕತೈತಿ.
ನನಗ್ ಸ್ವತಂತ್ರ ಬೇಕು. ನಾ ಸ್ವತಂತ್ರ ಹಕ್ಕಿ ತರ ನನಗ್ ಯಾರ್ ಕಟ್ಟು ಪಾಡುಗಳು ಇರಬಾರ್ದು. ನನಗ್ ನನ್ನ ಜೀವನ ನನಗ್ ಸ್ವತಂತ್ರ ಅನಿಸ್ಬೇಕು ಬೇ. ನನ್ ಎಲ್ಲರಿಗೂ ಅವ್ರದೇ ಆ ಸ್ವತಂತ್ರ ಇರ್ತೈತಿ, ಆದ್ರೆ ನನಗ ಅಲ್ಲಿ ಹೋಗಿ ಒಂಥರ ಕಟ್ಟಿ ಹಾಕದಂಗ. ನನ್ನ ಜೀವನದ ಮೇಲೆ ನನಗೆ ಹಕ್ಕಿಲ್ಲ, ಬ್ಯಾರೆ ಅವ್ರದ್ದು ಹಕ್ಕು ಚಲಾಯಿಸತ್ತಾರ. ಅವ್ರು ಕುಂದ್ರ ಕುಂದಿರ್ಬೇಕು, ನಿಂದ್ರಂದ್ರೆ ನಿಂದಿರ್ಬೇಕು, ಯಾವ್ದ್ಯಾವ್ದಕ್ಕೂ ಸ್ವತಂತ್ರ ಇಲ್ಲ. ನನ್ನ ಒಂಥರ ಪಂಜರದಾಗ ಹಾಕಿ ಇಟ್ಟು ಬಿಟ್ಟಂಗ ಆಗ್ಬಿಟ್ಟೈತಿ ನನಗೆ ಉಸಿರು ಗಟ್ಟಿದ ವಾತಾವರಣ. ನನಗಿನ್ನು ಹೊಳ್ಳೆ ಮೊಳ್ಳೆ ಅದೇ ಅದೇ ವಿಚಾರ ಅದೇ ವಿಚಾರ ನನಗೆ ಇಷ್ಟ ಇಲ್ಲ. ಪದೇ ಪದೇ ಅದನ್ನೇ ಎಕ್ಸ್ಪ್ಲೇನ್ ಮಾಡು. ಈಗ ಇಷ್ಟು ಹೇಳಿ ನೀ ನನ್ ಬಿಟ್ಬಿಡ್ರಿ. ನಾ ಇಲ್ಲ ಅದನ್ನೆಲ್ಲ ಮರ್ತು ಆರಾಮ್ ಇರ್ಬೇಕು ನಾನು. ಅಕ್ಕಂದು ಹಂಗ, ನಂದು ಜೀವನ ಹಿಂಗ. ಪ್ರತೀಕ್ಷಾಗಿ ಮೊದಲ ಆಕಿ ತನ್ನ ಕಾಲ್ ಮೇಲೆ ತಾನು ನಿಂದಿರ್ಬೇಕಾಕಿ, ಆಕಿ ಸ್ವತಂತ್ರ ಇರ್ಬೇಕು. ನಮ್ಮ ಇಬ್ಬರ ತರ ಆಕಿನ ಜೀವನ ಆಗ್ಬಾರ್ದು. ಯಾಕಂದ್ರ ಅನುಭವಿಸಿವಿ ಹೇಳಾಕತ್ತೀವಿ. ನಾ ಮೊದಲು ಫ್ರೆಶ್ ಅಪ್ ಆಗಿ ಬರ್ತೀನಿ ಬೇ, ನಂಗೆ ಚಾ ಕೊಡು. ಸ್ನೇಹ, ಸ್ನೇಹ.